ಹೋದಲ್ಲೆಲ್ಲ ಭಾರತ ಮದರ್ ಆಫ್ ಡೆಮೋಕ್ರಸಿ ಅನ್ನೋ ನರೇಂದ್ರ ಮೋದಿಯವರ ಆಡಳಿತದ ನ್ಯೂ ಇಂಡಿಯಾದಲ್ಲಿ ಜನರು ಇನ್ನೇನೆಲ್ಲ ನೋಡಬೇಕೋ ಗೊತ್ತಿಲ್ಲ. ಇತ್ತೀಚೆಗೆ ಚಂಡೀಗಢದಲ್ಲಿ ನಡೆದಿರುವ ಮೇಯರ್ ಚುನಾವಣೆಯ ವಿವರಗಳನ್ನು ನೋಡಿದ ಜನರಂತೂ ಬೆಚ್ಚಿ ಬಿದ್ದಿದ್ದಾರೆ. ನಮ್ಮ ದೇಶದಲ್ಲಿ ಹೀಗೂ ಚುನಾವಣೆ ನಡೆಯಲು ಸಾಧ್ಯವೇ ಎಂಬಂತೆ ನಡೆದು ಹೋಗಿತ್ತು ಆ ಚುನಾವಣೆ. ಯಾವುದೇ ಅಡ್ಡ ಮತದಾನ ಆಗದೆ, ಯಾವುದೇ ಸದಸ್ಯ ಗೈರು ಹಾಜರಿಯೂ ಆಗದೆ ಗರಿಷ್ಠ ಹದಿನಾರು ಓಟುಗಳು ಇರುವ ಪಕ್ಷ ಗೆದ್ದು ಇಪ್ಪತ್ತು ಓಟುಗಳಿರುವ ಮೈತ್ರಿಕೂಟ ಸೋತು ಹೋಗುವ ಹೊಸ ಬಗೆಯ ಚುನಾವಣೆ ಮೊನ್ನೆ ಜನವರಿ ಮೂವತ್ತರಂದು ಚಂಡೀಗಢದಲ್ಲಿ ನಡೆದು ಹೋಯಿತು. ಮಡಿಲ ಮೀಡಿಯಾಗಳು ಜನರಿಗೆ ಈ ವಿಷಯ ತಲುಪದಿರಲಿ ಅಂತ ಅದೆಷ್ಟೇ ಹೆಣಗಾಡಿದ್ರೂ ಕೊನೆಗೆ ಇದೀಗ ಸ್ವತಃ ಸುಪ್ರೀಂ ಕೋರ್ಟ್ ಈ ಪ್ರಕರಣವನ್ನ ಗಂಭೀರವಾಗಿಯೇ ಪರಿಗಣಿಸಿದೆ. ಮೇಯರ್ ಚುನಾವಣೆಯಲ್ಲಿ ಒಟ್ಟು ಎಂಟು ಮತಗಳನ್ನ ಅಸಿಂಧುಗೊಳಿಸಲಾಗಿತ್ತು. ಚುನಾವಣಾಧಿಕಾರಿಯು ಮತಪತ್ರಗಳನ್ನ ಕೆಡಿಸಿರುವುದು ಸ್ಪಷ್ಟವಾಗಿದೆ. ಇದು ಪ್ರಜಾತಂತ್ರದ ಅಣಕ, ಪ್ರಜಾತಂತ್ರದ ಕೊಲೆ. ಅವರ ವಿರುದ್ಧ ಕ್ರಮ ಜರುಗಿಸಬೇಕಾಗುತ್ತದೆ ಎಂದು ಸುಪ್ರೀಂ ಕೋರ್ಟ್ ಸೋಮವಾರ ಹೇಳಿದೆ. ಚಂಡೀಗಢ ಚುನಾವಣೆಯಲ್ಲಿ ಆಪ್ ಅಭ್ಯರ್ಥಿ ಗೆಲುವು ಖಚಿತವಾಗಿತ್ತು. ಆಪ್ ಬಳಿ ಹದಿಮೂರು ಹಾಗೂ ಮೈತ್ರಿ ಪಕ್ಷ ಕಾಂಗ್ರೆಸ್ ಬಳಿ ಏಳು, ಅಂದ್ರೆ ಒಟ್ಟು ಇಪ್ಪತ್ತು ಕೌನ್ಸಿಲರ್ಗಳ ಬಲವಿತ್ತು. ಎರಡೂ ಪಕ್ಷಗಳು ಒಗ್ಗಟ್ಟಾಗಿ ಮತ ಚಲಾಯಿಸೋದು ನಿರ್ಧಾರವಾಗಿತ್ತು. ಬಿಜೆಪಿ ಬಳಿ ಇದ್ದಿದ್ದು ಹದಿನಾಲ್ಕು ಕೌನ್ಸಿಲರ್ಗಳು ಮಾತ್ರ. ಬಿಜೆಪಿ ಸಂಸದೆ ಕಿರಣ್ ಖೇರ್ ಮತ ಹಾಗೂ ಒಂದು ಅಕಾಲಿ ದಳದ ಮತವೂ ಬಿಜೆಪಿಗೆ ಬಂದ್ರೆ ಒಟ್ಟು ಗರಿಷ್ಠ ಹದಿನಾರು ಮತಗಳು ಮಾತ್ರ ಬಿಜೆಪಿ ಬಳಿ ಇದ್ದಿದ್ದು. ಆದರೆ ಅಂತಿಮ ಹಂತದಲ್ಲಿ ಅಚ್ಚರಿ ನಡೆದಿದೆ. ಬಿಜೆಪಿ ಅಭ್ಯರ್ಥಿ ಮನೋಜ್ ಸೋನ್ಕರ್ ಗೆಲುವು ದಾಖಲಿಸಿದ್ದಾರೆ. ಬಿಜೆಪಿ ಅಭ್ಯರ್ಥಿ ಸೋನ್ಕರ್ ಹದಿನಾರು ಮತಗಳನ್ನ ಪಡೆದು ಗೆಲುವು ಸಾಧಿಸಿದ್ರೆ ಆಮ್ ಆದ್ಮಿ ಪಾರ್ಟಿಯ ಕುಲ್ದೀಪ್ ಕುಮಾರ್ ಹನ್ನೆರಡು ಮತಗಳನ್ನ ಪಡೆದು ಸೋತಿದ್ದಾರೆ. ಆಮ್ ಆದ್ಮಿ ಪಕ್ಷ ಮತ್ತು ಕಾಂಗ್ರೆಸ್ನ ಎಂಟು ಮತಗಳನ್ನ ಅಸಿಂಧು ಎಂದು ಘೋಷಿಸಲಾಯಿತು. ಆದರೆ ಅಲ್ಲೇ ಇರೋದು ಗುಟ್ಟು. ಚಲಾವಣೆಗೊಂಡ ಮತಪತ್ರಗಳ ಮೇಲೆ ಚುನಾವಣಾಧಿಕಾರಿ ಗುರುತು ಹಾಕುತ್ತಿರುವುದು, ಏನೋ ಬರೆಯುತ್ತಿರುವುದು ಕ್ಯಾಮೆರಾದಲ್ಲಿ ದಾಖಲಾಗಿದೆ. ಇದೀಗ ಅದರ ಸ್ಪಷ್ಟವಾದ ವಿಡಿಯೋ ಕೂಡ ಬಿಡುಗಡೆಯಾಗಿದೆ. ಸುಪ್ರೀಂ ಕೋರ್ಟ್ನ ಮುಖ್ಯ ನ್ಯಾಯಮೂರ್ತಿ ಡಿ ವೈ ಚಂದ್ರಚೂಡ್, ನ್ಯಾಯಮೂರ್ತಿಗಳಾದ ಜೆ ಬಿ ಪಾರ್ದಿವಾಲಾ ಮತ್ತು ಮನೋಜ್ ಮಿಶ್ರಾ ಅವರಿದ್ದ ತ್ರಿಸದಸ್ಯ ಪೀಠವು ಆಪ್ ಕೌನ್ಸಿಲರ್ ಕುಲದೀಪ್ ಕುಮಾರ್ ಸಲ್ಲಿಸಿದ್ದ ಅರ್ಜಿಯ ವಿಚಾರಣೆ ನಡೆಸಿತು. ಮೇಯರ್ ಹುದ್ದೆಯ ಚುನಾವಣಾ ಫಲಿತಾಂಶಕ್ಕೆ ತಡೆ ನೀಡಲು ಪಂಜಾಬ್ ಮತ್ತು ಹರಿಯಾಣ ಹೈಕೋರ್ಟ್ ನಿರಾಕರಿಸಿದ್ದನ್ನ ಪ್ರಶ್ನಿಸಿ ಕುಲದೀಪ್ ಕುಮಾರ್ ಅವರು ಸುಪ್ರೀಂ ಕೋರ್ಟ್ ಮೆಟ್ಟಿಲೇರಿದ್ದಾರೆ. ಮೇಯರ್ ಚುನಾವಣೆಗೆ ಸಂಬಂಧಿಸಿದ ಇಡೀ ಪ್ರಕ್ರಿಯೆಯ ವಿಡಿಯೋ ಪರಿಶೀಲನೆ ನಡೆಸಬೇಕು ಎಂದು ಸಾಲಿಸಿಟರ್ ಜನರಲ್ ತುಷಾರ್ ಮೆಹ್ತಾ ಅವರು ಪೀಠಕ್ಕೆ ಮನವಿ ಮಾಡಿದರು. ಅರ್ಜಿದಾರರ ಪರ ಹಾಜರಿದ್ದ ಹಿರಿಯ ವಕೀಲ ಎ ಎಂ ಸಿಂಘ್ವಿ ಅವರು ಮತದಾನದ ದಿನದ ವಿಡಿಯೋ ಬಗ್ಗೆ ಪ್ರಸ್ತಾಪಿಸಿದರು. ಆಗ ಪೀಠವು ಚುನಾವಣಾಧಿಕಾರಿ ಕ್ಯಾಮೆರಾವನ್ನ ನೋಡುತ್ತಿರೋದು ಏಕೆ? ಇದು ಪ್ರಜಾತಂತ್ರದ ಅಣಕ. ಚುನಾವಣಾ ಅಧಿಕಾರಿಯು ಪ್ರಜಾತಂತ್ರದ ಕೊಲೆ ಮಾಡಿದ್ದಾರೆ, ಇದು ದಿಗಿಲು ಮೂಡಿಸುವಂತೆ ಇದೆ ಎಂದು ಹೇಳಿತು. ಇದು ಚುನಾವಣಾ ಅಧಿಕಾರಿ ನಡೆದುಕೊಳ್ಳುವ ರೀತಿಯೇ? ಮತಪತ್ರದಲ್ಲಿ ಕೆಳಗಡೆ ಗುರುತು ಇದ್ದಲ್ಲಿ ಅವರದನ್ನ ಮುಟ್ಟೋದಿಲ್ಲ, ಗುರುತು ಮೇಲೆ ಇದ್ದರೆ ಅವರದನ್ನ ತಿದ್ದುತ್ತಾರೆ. ಸುಪ್ರೀಂ ಕೋರ್ಟ್ ತಮ್ಮನ್ನ ಗಮನಿಸುತ್ತಿದೆ ಎಂಬುದನ್ನ ಚುನಾವಣಾ ಅಧಿಕಾರಿಗೆ ತಿಳಿಸಿ ಎಂದು ಪೀಠ ಹೇಳಿತು. ಪ್ರಜಾತಂತ್ರವನ್ನ ಈ ರೀತಿಯಲ್ಲಿ ಹತ್ಯೆ ಮಾಡಲು ಕೋರ್ಟ್ ಅವಕಾಶ ನೀಡೋದಿಲ್ಲ ಎಂದು ಕೂಡ ಹೇಳಿತು. ಚುನಾವಣಾಧಿಕಾರಿ ಮತಪತ್ರಗಳನ್ನು ತಿದ್ದುತ್ತಿರುವ ವಿಡಿಯೋ ಹಂಚಿಕೊಂಡ ಆಮ್ ಆದ್ಮಿ ಪಾರ್ಟಿ, ಮೋದಿಜಿ ವಂಚನೆಯ ಮೂಲಕ ದೇಶದಲ್ಲಿ ಚುನಾವಣೆಯನ್ನ ಗೆಲ್ಲೋದು ಹೇಗೆ ಅನ್ನೋದನ್ನ ನೋಡಿ ಅಂತ ಬರೆದಿದೆ. ಕಾಂಗ್ರೆಸ್ ಹಾಗೂ ಆಪ್ನ ಹಲವರು ಈ ವಿಡಿಯೋ ಹಂಚಿಕೊಂಡು ಆಕ್ರೋಶ ಹೊರಹಾಕಿದ್ದಾರೆ. ಸೋಷಿಯಲ್ ಮೀಡಿಯಾದಲ್ಲೂ ಈಗ ಅದೇ ಚರ್ಚೆ ಜೋರಾಗಿದೆ. ಮತದಾನ ಸೇರಿದಂತೆ ಮೇಯರ್ ಚುನಾವಣಾ ಪ್ರಕ್ರಿಯೆಯ ಎಲ್ಲಾ ವಿವರಗಳನ್ನ ವಿಡಿಯೋಗ್ರಫಿ ಸಮೇತ ಪೂರ್ಣ ಮಾಹಿತಿಯನ್ನ ಪಂಜಾಬ್ ಹರಿಯಾಣ ಹೈಕೋರ್ಟ್ಗೆ ಸಲ್ಲಿಸುವಂತೆ ಸುಪ್ರೀಂ ಕೋರ್ಟ್ ನಿರ್ದೇಶನ ನೀಡಿದೆ. ಜತೆಗೆ ಮತಪತ್ರಗಳನ್ನ ಸಂರಕ್ಷಣೆ ಮಾಡುವಂತೆ ಪಂಜಾಬ್ ಹರಿಯಾಣ ಹೈಕೋರ್ಟ್ ರಿಜಿಸ್ಟ್ರಾರ್ಗೆ ಸೂಚನೆ ನೀಡಿರುವ ಸುಪ್ರೀಂ ಕೋರ್ಟ್ ಫೆಬ್ರವರಿ ಹನ್ನೆರಡರಂದು ವಿಚಾರಣೆಗೆ ದಿನಾಂಕ ನಿಗದಿ ಮಾಡುವಂತೆಯೂ ನಿರ್ದೇಶಿಸಿದೆ.